ನಮ್ಮ ಹಾಸ್ಟೆಲ್ಲು ಒಂದು ಎರಡು ಮೂರು ದಿನ ತಿಂಗಳಿಂದ ಭಾಳ ಸಮಸ್ಯೆ ನಡೀತಾ ಇದೆ. ಈಗ ಎರಡು ದಿನದಿಂದ ಉಪವಾಸ ನಾವು.
ಹ್ಞೂ
ಯಾರು ಒಬ್ಬರನ್ನ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ಫೋನ್ ರಿಸೀವ್ ಮಾಡಲ್ಲ. ಯಾರ ಇಲ್ಲಿ ಬಂದು ವಿಸಿಟ್ ಮಾಡ್ದಂದ್ರೆ ತಾಲೂಕ್ ಆಫೀಸರ್ ಮೇಡಮ್ ಮತ್ತು ಡಿ ಒ ಆಫೀಸರ್ ಮತ್ತು ತಹಸೀಲ್ದಾರ್ ಯಾರು ರೆಸ್ಪಾನ್ಸ್ ಮಾಡಲ್ಲ ಆಗ್ಯಾರ ನಮಗೆ.
ಹ್ಞೂ ಈಗ ಅಡುಗೆ ಯಾವ ಥರ ನಿಮ್ಗೀಗ?
ಅಡಿಗೆ ಅಣ್ಣ
ಅಂದರೆ ನೀವೇ ಮಾಡ್ಕೊಂಡು ನೀವೇ ಉಣ್ತಾ ಇದ್ದೀರ. ಈಗ ಮತ್ತು ವಾರ್ಡನ್ ಏನು ಹೇಳಿದ್ರು? ವಾರ್ಡನ್ ಫೋನ್ ಹಚ್ಚಿರಾ?
ವಾರ್ಡನ್ ಸುರಪುರ ಹಾಸ್ಟೆಲ್ ಒಂದಾದ, ಈ ಹಾಸ್ಟೆಲ್ ಒಂದಾದ, ಯಾವಾಗ ನೋಡ್ಕೋಬೇಕಂತ ವಾರ್ಡನ್ ಅಂತಾರೆ.
ಅಂದರೆ ವಾರ್ಡನ ನನಗೆ ಎರಡೆರಡು ಪ್ರಭಾವಿ ಮೇಲೆ ಇದ್ದೀನಿ ಸರ್, ನನಗೆ ಎರಡೆರಡು ಹಾಸ್ಟೆಲ್ ಕೊಟ್ರೆ ನನಗೆ ಯಾವುದೂ ನೋಡೋಕ್ಕಾಗ್ತಾಯಿಲ್ಲ ಅಂತ ಅವ್ರು ಹೇಳ್ತಾರೆ.
ಅವ್ರು ವಾರ್ಡನ್ ಹೇಳ್ತಾರ,
ಈಗ ಅಡುಗೆ ಮಾಡೋರು ಏನು ಮಾಡೋ ಏನಂತ ಹೇಳಿದ್ರು ಅವರು?
ಅವ್ರು ಮಾಡಕ್ ಆಗಲ್ಲ ಅಂತ ಬಿಟ್ಟು ಹೋಗ್ಯಾರ ಅವರು.
ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ನಿಮ್ಮ ನಾವು ಹೇಳಿದ್ದು ನಾವು ಕರೆಕ್ಟಾಗಿ ಮಾಡಿದ್ದು ನೀವು ತಿನ್ನಲ್ಲ ಹಂಗಂತ ನಿಮ್ಮ ಮೇಲೆ ಆರೋಪ ಮಾಡಿ ಹೋಗ್ಯಾರ.
ಸ್ವಚ್ಛದಿಂದ ಹೋಗ್ಯಾರ ಅವ್ರು ಮಾಡಕ್ಕಾಗಲ್ಲ.
ಈಗ ಮತ್ತು ಅಧಿಕಾರಿಗಳು ಇದಕ್ಕೆ ಏನಂದ್ರೆ?
ಅಧಿಕಾರಿಗಳು ಫೋನೇ ರಿಸೀವ್ ಮಾಡಲ್ಲ ಯಾರು.
ಯಾರು ಸ್ಪಂದನೆನೇ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಮೇಲಧಿಕಾರಿಗಳು ಯಾರು ಹಾಸ್ಟೆಲ್ ಇನ್ನೂ ವಿಸಿಟೇ ಕೊಟ್ಟಿಲ್ಲ.
ವಿಸಿಟೇ ಕೊಟ್ಟಿಲ್ಲ. ಫೋನ್ಗಳು ಮಾಡಿದ್ರೆ ಏನಂತಾರೆ?
ಫೋನೇ ರಿಸೀವ್ ಮಾಡಲ್ಲ ಆಗ್ಯಾರ
ಮತ್ತು ಈಗ ಹೆಂಗೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ? ಮತ್ತು ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ,
ಮುಂದಿನ ದಿನಗಳಲ್ಲಿ ಇವಾಗ ಒಂದ್ ಎರಡು ದಿನದಲ್ಲಿ ಸಮಸ್ಯೆ ಬಗೆಹರಿಸ್ತಂದ್ರೆ ಚಲೋ, ಇಲ್ಲ ಅಂದ್ರೆ ನಾವು ನಾಳೆಯಿಂದ ಧರಣಿ ಕೊಡ್ಬೇಕಂತ ಡಿಸೈಡ್ ಮಾಡಿವ್ರಿ ಎಲ್ಲರೂ ಸೇರಿ.
ದಂಡಿ ಕೊಡ್ಬೇಕಂತ ಹೇಳ್ತಾ ಇದ್ದೀರ. ಅಂದರೆ ಈಗ ಈಗ ಅಡುಗೆ ಮಾಡೋರು ಬೇರೆಯವ್ರು ಬಂದಿದ್ದಾರಾ ಇಲ್ವಾ ಇನ್ನೂವರೆಗೂ?
ಇನ್ನ ಯಾರು ಬಂದಿಲ್ರಿ ಸರ್.
ಎಷ್ಟು ದಿನಗಳಾಯ್ತು ಈಗ ನೀವೇ ಮಾಡ್ಕೊಂಡು ಉಣ್ಕತ್?
ಈಗ ಎರಡು ದಿನ ಆಯ್ತು, ಎರಡು ದಿನ ಆಯ್ತು.
ಎರಡು ದಿನ ಆಯ್ತು ನೀವೇ ಮಾಡಿ ನೀವೇ ಉಣ್ತಾ ಇದ್ದೀರ. ಹ್ಞೂ ಮತ್ತೀಗ ಡಿಸ್ಟಿಕ್ ಆಫೀಸರ್ ಏನಂದ್ರೆ ಮೇಡಮ್ಗೆ ಫೋನ್ ಹಚ್ಚಿದ್ರೆ ಯಾರಾದ್ರೆ?
ಇಲ್ಲ, ಮೇಡಮ್ ಹಚ್ಚಿದ್ರು ಮೇಡಮ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡ್ತಾರೆ, ಕಟ್ ಮಾಡ್ತಾರೆ ಅವ್ರು. ಡಿಸ್ಟ್ರಿಕ್ಟ್ ಆಫೀಸರ್ ಅಂದ್ರೆ ಫೋನೇ ರಿಸೀವ್ ಮಾಡಲ್ರಿ.
ಹಾಂ ಹಾಂ ಹಾಂ
ತಹಸೀಲ್ಗೆ ಒಂದ್ ಲೆಟರ್ ಕೊಟ್ಟಿವ್ರಿ, ಅವ್ರು ಏನ್ ರೆಸ್ಪಾನ್ಸ್ ಮಾಡಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾದ್ರ ನಾವು ಎಕ್ಸಾಮ್ ಅವ್ರಿ ಯಾವಾಗ ಓದ್ಬೇಕು,
ಈಗ ಎಕ್ಸಾಮ್ ಅವ
ಕೆಲವು ದಿನಗಳಲ್ಲಿ ಎಕ್ಸಾಮ್ ಅವ್ರಿ.
ಬರಿಬೇಕು, ಊಟ
ಒಂದನೇ ತಾರೀಕು ಅಂದ್ರೆ ನಾವು ಊಟ ಇಲ್ಲ ಅಂದ್ರೆ ಓದಕ್ಕೆ ಆಗಲ್ರಿ.
ಸೆಕೆಂಡ್ ಪಿ ಯು ಸಿ exam ಅವ್ರು ಓದಿರ್ಲಾರ್ದ ಏನು
ಹ್ಞೂ ಹ್ಞೂ ಹ್ಞೂ
ಈಗ ಶುಕ್ರವಾರದಿಂದ ಎಕ್ಸಾಮ್ ಅವ ಸೆಕೆಂಡ್ ಪಿ ಸಿದವ್ರು.
ಹ್ಞೂ
ಅಣ್ಣ, ಅದ ಹಾಸ್ಟೆಲ್ದ ಊಟದ ಒಂದೇ ಸಮಸ್ಯೆ ಅಲ್ಲ, ಸ್ವಚ್ಛತೆ ಸಮಸ್ಯೆ ಒಂದ್ ಅದ.
ಹಾಂ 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 ಹಾಂ
ಸೌಲಭ್ಯಗಳು ಬರಲಾಗ್ಯಾವ.
ಕಿಟ್ ಇಲ್ಲ.
ಯಾವ ರೀತಿ ಸೌಲಭ್ಯಗಳು ಕೇಳಿದ್ರ ಏ- ಏನ ಬಜೆಟ್ ಆಗಿಲ್ಲ, ಏನ ಬಂದಿಲ್ಲ ಅಂತಂತಾರ.
ಹ್ಞೂ ಹ್ಞೂ ಅಂದರೆ ನಿಮ್ಗೆ ಯಾವುದೇ ಇಲ್ಲಿ ಹಾಸ್ಟೆಲ್ ಸೌಲಭ್ಯಗಳನ್ನು ದೊರಕ್ತಾ ಇಲ್ಲ, ಒಳ್ಳೆ ಊಟನೂ ದೊರಕ್ತಾ ಇಲ್ಲ.
ಹೌದು,
ಈಗ ಬಂದಿರತಕ್ಕಂಥ ಗೌರ್ಮೆಂಟ್ ಕೊಡ್ತಕ್ಕಂಥ ಯಾವುದಾದ್ರು ಸಾಬೂನು, ಪೇಸ್ಟು, ಆಮೇಲೆ ಯಾವುದೂ ಇಲ್ಲ.
ಇಲ್ಲ. ಎರಡೆರಡು ಮೂರ್ ಮೂರ್ ತಿಂಗಳಾಯ್ತಣ್ಣ, ಒಟ್ಟ ಒಂದು ಕಿಟ್ ಬಂದಿಲ್ಲ, ಸಾಬೂನ್ ಬಂದಿಲ್ಲ, ಏನ್ ಬಂದಿಲ್ಲ.
ಹಾಂ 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 ಇದ್ರ ಬಗ್ಗೆ ವಾರ್ಡನ್ಗೆ ಏನಾದ್ರು ಹೇಳಿದ್ರಾ?
ಹೇಳಿ ಅಣ್ಣ ಒಂದು.
ಹೇಳಿ ಎಲ್ಲ ಲೆಟರ್ನು ಕೊಟ್ಟಿವಿ, ಪ್ಲಸ್ ನಾವು ಹೇಳಿವಣ್ಣ.
ಹಾಂ. ಈಗ ತಾಲೂಕು ಅಧಿಕಾರಿಗಳು ಏನಂದ್ರು?
ಇನ್ನ ಬಜೆಟ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಬರ್ತಾವ ಮುಂದಿನ ಬರ್ತಾವ.
ಈಗ ಮತ್ತೆ ಬಟ್ ನೀವು ಈಗ ಸ್ನಾನ ಮಾಡಲಿಕ್ಕೆ ಸೋಪು ಗೀಪು ಎಲ್ಲ ನೀವೇ ತೋರ್ಸೋದು.
ನಾವೇ
ನಾವೇ ಸ್ವತಃ ನಾವೇ ತಗೊಂಡ್
ಈಗ ಅಡುಗೆ ಸಮಸ್ಯೆನೂ ಇದೆ, ಅಡುಗೆ ಮಾಡೋರು ಬರ್ತಾ ಇಲ್ಲ, ನೀವೇ ಅಡುಗೆ ಮಾಡ್ಕೊಂಡು ಉಣ್ತಾ ಇದ್ದೀರ.
ಅವ್ರ ಮೇಡಮ್ ಏನಾದ್ರು ಹೇಳಕ್ ಹೋದ್ರು ನಮ್ಗೆ ಏನ್ ಕೇಳಬೇಡ್ರಿ ಅಂತ ಹೇಳ್ತಾರ ಅವ್ರು.
ಮತ್ತು ಹಾಂ, ಮೇಡಮ್ ಹೇಳಿದ್ರೆ?
ತಾಲೂಕ್ ಆಫೀಸರ್ ಮೇಡಮ್ ನಮ್ಗೇನ್
ಹಾಂ ಹಾಂ ಹಾಂ
ವಾರ್ಡನ್ ಇದ್ದಾರ, ವಾರ್ಡನ್
ಕೇಳಂಗಿಲ್ಲ, ನೀವು ವಾರ್ಡನ್ ಕೇಳ್ರಿ ಅಂತಾರ.
ವಾರ್ಡನ್ ಕೇಳಿದ್ರಿ, ವಾರ್ಡನ್ ವಾರ್ಡನ್ ಸರ್ ಕೇಳಿದ್ರಿ, ಅವ್ರು ಮೇಡಮ್ ಕೇಳ್ರಿ.
ವಾರ್ಡ ವಾರ್ಡನ್ ಅಂದ್ರೆ ನಮಗೆ ಭಾಳ ಕಡೆಗೆ ಅಲ್ಪ ನಾಲ್ಕೈದು ಕಡೆಗೆ ಮೇಂಟೈನ್ ಮಾಡ್ಬೇಕಂದ್ರೆ ನಮಗೆ ಆಗಲ್ಲ ಅಂತ ವಾರ್ಡನ್ ಸರ್ ಅಂತಾರ.
ಹ್ಞೂ ಹ್ಞೂ ಹ್ಞೂ
ವಾರ್ಡನ್ ಸರ್ದು ಏನಿಲ್ಲ ಅಣ್ಣ, ಇದ್ರ ತಾಲೂಕ್ ಆಫೀಸರ್ ಮೇಡಮ್ದೇ ಅದನ್ನ.
ಹ್ಞೂ ಮೇಡಮ್ ಅಂದರೆ ನಿಮಗೆ ಕಷ್ಟ ಸ್ಪಂದಿಸ್ತಾ ಇಲ್ಲ,
ಹಾ, ಮೇಡಮ್ ನಮ್ಮ ಮ್ಯಾಗನು ದಬ್ಬಾಳಿಕೆ ಮಾಡಕತ್ತಾರ, ವಾರ್ಡನ್ ಸರ್ ಮ್ಯಾಗನು ದಬ್ಬಾಳಿಕೆ ಮಾಡಕತ್ತಾರ. ನಾವು ಹಾ, ಏನ್ ಮಾಡ್ತೀರಿ ಮಾಡ್ಕೊರಿ, ಯಾರಿಗೆ ಕರ್ಸ್ತೀರಿ ಕರ್ಸ್ರ ಅಂತಾನ ಹೇಳಾರ.
ಏನು ಮಾಡ್ಕೊತೀರ ಮಾಡ್ಕೊಂತ ಹೇಳಿ ನಮ್ಮ ಬೆದರಿಕೆ ಗಿದರಿಕೆ ಹಾಕ್ತಾ ಇದ್ದಾರಾ? ಹಾಂ, ಸರಿ ಆಯ್ತು.
ಹಾಸ್ಟೆಲಿಗೆ ಮೇಡಮ್ ಏನ್ ಸಂಬಂಧ ಇಲ್ಲ.
ಹಾಂ, ಅಂದರೆ ವಿಸಿಟ್.
ಅದ ವಾರಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಬರ್ತಂತ ಹೇಳ್ರಿ.
ವಿಸಿಟ್ ಕೊಡಲ್ಲ, ಏನಿಲ್ಲ ಅವರು.
ಹ್ಞೂ
ಅದು ವಾರಕ್ಕೂ ಇಲ್ರಿ, ಹದಿನೈದು ದಿವ್ಸಕ್ಕೂ ಇಲ್ರಿ.
ಸರಿ.
ಬಂದ್ರನ ನಾಲ್ಕೈದು ಜನಕ್ಕೆ ಔಟ್ರಸ್ ಅವ್ರಿಗೆ ಕರ್ಕೊಂಡ್ ಬರ್ತಾರ ಅವ್ರ.
ಕರ್ಕೊಂಡ್ ಬರ್ತಾರ.
ಬೆದರಿಕೆ ಹಾಕ್ಲಿಕ್ಕ?
ಕರ್ಕೊಂಡ್ ಬರ್ತಾರ.
ಬೆದರಿಕೆ ಹಾಕ್ಲಿ.
ಹಾಂ ಹಾಂ ನಮಗೆ ಹಿಂಗೆ ಮಾಡ್ತಾ ಇದ್ದಾರೆ, ಹುಡುಗ್ರಿಗೆ ಬೆದರಿಕೆ ಹಾಕ್ರಿ ಅಂತೇಳಿ ಹೊರಗಡೆ ಜನನ ಕರ್ಕೊಂಬಂದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹಾ.